ಮಕ್ಕೊಂದಳು ಮಕ್ಕೋಳ, ಆರಾಮಾಗಿ ಮಕ್ಕೋಲಿ. ಇದನ್ನೆಲ್ಲ ಈಕಿ ಮುಂದೆ ಹೇಳಬಾರ್ದು, ಅದ ಚಿಂತೆ ಮಾಡ್ತಾಳ ಮತ್ತೆ ನನಗೆ ಸಾಕಾಗೋದು. ಅಯ್ಯೋ ದೇವ್ರ, ಸೊಸಿ ನನ್ನ ಮ್ಯಾಲ ಕೈ ಎತ್ತುವಂಗಾತಲ್ಲೋ ತಂದೆ, ಯಾಕಪ್ಪ ನನಗೆ ಈ ರೀತಿ ಮಾಡಿದಿ? ಅಯ್ಯೋ ಶಿವನ, ಆಗ್ವಲ್ತಪ್ಪ ನಂಗೆ ತಿಳ್ಕೊಳಕ್ ಆಗ್ವಲ್ತು ದೇವ್ರ. ಏನು ಮಾಡಲಿ ಶಿವನ? ಬಂದ್ಲೋ ಇಲ್ಲೋ ಕಮಲವ್ವ, ಅಲ್ಲೇ ಉಳಿದ್ಲು. ಅಯ್ಯೋ ದೇವ್ರ, ಈಗ ಬಾ ಅಂದ್ರು ಕೇಳಲಿಲ್ಲ ನನ್ನ ಮಾತ. ಬಂದಿದ್ರ ಆಗ್ತಿತ್ತು, ಅಲ್ಲಿದ್ರ ಅವ್ರೇನು ಅವ್ರದ ಜಗಳ ಆಡತ್ತಾರ. ಆಕಿನಲ್ಲೇ ಬಿಟ್ಟಿದ್ಕ ಅದಕ್ಕೂ ಒಂದ್ ಎರಡು ಮಾತು ಅನ್ನಕತ್ತಾರ. ಯಾಕೆ ಕಮಲವ್ವ ಹೇಳ್ದ ಅಲ್ಲಿ ಉಳಿದಾಳ? ಇರುವಾಲ್ತು ಏನೋ ಆಗಿದ್ದಾಗೈತಿ, ಬಿಟ್ಟು ಬಂದ್ಬಿಟ್ರ ಚಲೋ ಆಕತಿ. ನಮ್ಮ ಜೀವನ ನಾವು ಹೆಂಗೋ ನೋಡ್ಕೋತಾವ.
ಕಾಕ, ನೀವು ಅವ್ರಿಗೆ ಬುದ್ಧಿ ಕಲಿಸೋದು ಬಿಟ್ಟು ಯಾಕೆ ಬಂದ್ರಿ? ನಿಮ್ಮ ಸೊಸೆಗೆ ನೀವು ಚಂದಗೆ ಬುದ್ಧಿ ಕಲಿಸ್ಬೇಕಾಗಿತ್ತು. ಆದ್ರೆ ನೀವು ಅದನ್ನೆಲ್ಲ ಬಿಟ್ಟು ನನ್ನ ಕರ್ಕೊಂಡು ಬಂದ್ರಿ. ಯಾಕೆ ನನ್ನ ಕರ್ಕೊಂಡು ಬಂದ್ರಿ? ನಾನು ಅಲ್ಲೇ ಇದ್ದ ಅವ್ರಿಗೆ ಬುದ್ಧಿ ಕಲಿಸ್ಬೇಕಂತ ಅನ್ಕೊಂಡಿದ್ನಿ. ಆದ್ರೆ ನೀವು ನನ್ನ ಯಾಕೆ ಕರ್ಕೊಂಡು ಬಂದ್ರಿ ಅಂತೇಳಿ ನನಗೆ ಅರ್ಥನೇ ಆಗಲಿಲ್ಲ.
ನೋಡ್ಕಮಲವ್ವ, ಸುಮ್ಮನೆ ಇದ್ಬಿಡು. ನಿಮ್ಮ ಅಂಚಿಗವ್ವ ಮಕ್ಕೊಂಡಾಳ, ಆಕೆ ಅದೇನ್ರ ಕೇಳಿಸ್ಕೊಂಡಂದ್ರ ಆಕಿ ತಡ್ಕೊಳ್ಳೋದಿಲ್ಲ ಇದನ್ನ. ಎಲ್ಲಿ ಆಕಿನ ಕಳ್ಕೊಂಡ ನನ್ನ ಬದುಕು ಶಕ್ತಿ ಇಲ್ಲವ ಕಮಲವ್ವ, ಇಲ್ಲ. ಇದನ್ನೆಲ್ಲ ಆಕಿ ಮುಂದೆ ಹೇಳಕ್ ಹೋಗ್ಬೇಡ. ಈ ವಿಷಯ ನನಗ ನಿನಗ ಬಿಟ್ಟ ಬೇರೆ ಯಾರಿಗೂ ಗೊತ್ತಿರಬಾರ್ದು. ನನಗ ನಿನ್ ಮಾತು ಕೊಡು. ನೀನ್ ಏನಾರ ಈ ವಿಷಯನ ಯಾರ ಮುಂದೆ ಹೇಳಿದ್ರೆ ನಾನು ಅವತ್ತು ಸತ್ತು ಹೋಗಿರ್ತಾನೆ ಅಷ್ಟೆ.
ಅಯ್ಯೋ ಕಾಕ, ಯಾಕ್ರಿ ಕಾಕ ಈ ರೀತಿ ಎಲ್ಲ ಮಾತಾಡಿ ನನ್ನ ಮನ್ಸಿಗೆ ಎಷ್ಟು ನೋವು ಮಾಡಾಕತ್ತೀರಿ? ನೀವು ಹೇಳ್ಬೇಡಂದ್ರೆ ನಾನು ಯಾರಿಗೆ ಹೇಳಂಗಿಲ್ರಿ. ಸಾಯಿ ಮತ್ತೆಲ್ಲ ಯಾಕೆ ಆಡ್ತೀರಿ ಕಾಕ? ನಿಮ್ಮನ್ನ ಬಿಟ್ರೆ ನಮಗೂ ಯಾರು ಅದಾರ? ಅತ್ತಿ ನೋಡಿದ್ರೆ ಹಂಗೆ, ಮಾವ ನೋಡಿದ್ರೆ ಇಲ್ಲ, ಗಂಡ ನೋಡಿದ್ರೆ ಸತ್ತೋದ, ಮಕ್ಕಳು ನೋಡ್ರೆ ಹಾಶೆಲ್ಲ ಇಟ್ಟೇನ. ಇಲ್ಲಿ ನಿಮ್ಮನ್ನ ನೋಡ್ಬೇಕಂತ ಅನ್ಕೊಂಡ್ರೆ ನಿಮ್ಮನ್ನ ಹಿಂಗೆ ಕಳಿಸ್ಯಾರ. ಅದಕ್ಕೆ ಅವ್ರಿಗೆ ಬುದ್ಧಿ ಬರ್ಲಿ ಅಂತ ಅಲ್ಲಿ ಇದ್ನ ಇಷ್ಟು ದಿನ. ಆದ್ರೆ ನಿಮ್ಮ ಸೊಸಿ ನನ್ನನ್ನು ಕೊಲ್ಲಾಕ ನೋಡಿದ್ಲ. ಕಟ್ಗೆ ತೊಗೊಂಡು ಹೆಂಗೆ ಬೇಕಂಗೆ ಹೊಡೆದ, ನನ್ನ ನೆನಪಿನ ಶಕ್ತಿನ ಹೋಗೋಂಗೆ ಮಾಡಿದ್ಲ. ಆದ್ರೆ ಅದು ಹೋಗೇ ಬಿಡ್ತಿತ್ತು. ಆ ದೇವರು ನನ್ನನ್ನು ಕಾಪಾಡಕದಾರ ಅಂತೇಳಿ ಉಳ್ದೇನು ನಾನು. ಆಕಿಗೆ ನೀವು ಸರಿಯಾಗಿ ಬುದ್ಧಿ ಕಲಿಸ್ಬೇಕಾಗಿತ್ತು. ಆದ್ರೆ ನೀವು ಆಕಿಗೆ ತಪ್ಪಾತಂತ ಕೇಳಿ ಬಂದ್ರಿ. ಯಾಕೆ ಕಾಕ ಹಿಂಗೆ ಮಾಡಿದ್ರಿ? ನೀವು ಹಿಂಗೆ ಮಾಡಬಾರ್ದಾಗಿತ್ತು ಕಾಕ, ಮಾಡಬಾರ್ದಾಗಿತ್ತು.
ಆಗಿದ್ದೇ ಆಗೈತಿ, ಏನ್ ಮಾಡಕ್ಕಾಕತಿ? ನಾವ್ ಹಿಂಗ ಸಾಯ್ಬೇಕಂತ ಬರ್ದಿದ್ರ ನಾವ್ ಹಿಂಗ ಸತ್ರಾತ್, ಏನು ಮಾಡಕ್ ಆಗಂಗಿಲ್ಲ. ಬಾ ಮಲ್ಕೋ ಬಾ, ಹೊತ್ತಾಗೈತಿ, ಮಲ್ಕೋ ಬಾ. ಇದೆಲ್ಲ ಚಿಂತೆ ಬಿಟ್ಟ ಆರಾಮಾಗಿ ಮಲ್ಕೋ ಬಾ.
ಸರಿ ಕಾಕ, ನೀನು ಹಾನಿ ಮಾಡಿಸ್ಕೊಂಡಿದ್ದಿ ಅಂತೇಳಿ ಸುಮ್ಮನೆ ಅದನ್ನು ನಾನು ಯಾರಿಗೂ ಹೇಳಂಗಿಲ್ಲ.
ಹ್ಮ್ ಸರಿ ಆತ್ ಬಾವ, ಮಕ್ಕೋ ಬಾ.
ಕಾಕ, ನಾನು ಇಲ್ಲೇ ಪಡ್ಸಾಲ ಮಕ್ಕೊಂದಿರ್ತಾನ, ನೀವು ಮಕ್ಕೋರಿ. ಅದನ್ನೆಲ್ಲ ತಲೆಯಾಗಿನ ತಗದ ಮಕ್ಕೋರಿ ನೀವು. ಮತ್ತು ಚಿಕ್ಕವ ಎದ್ರ ಸುಮ್ಮ ಚಿಂತೆ ಮಾಡ್ತಾಳಕಿನು ಅದಕ್ಕೆ.
ಹ್ಞೂ ಹ್ಞೂ ಆತವ. ನನ್ನ ಸೊಸಿ ಹಿಂಗೆಲ್ಲ ಅಂದ್ಬಿಟ್ಲಲ್ಲ, ನನಗ ಸಹಿಸ್ಕೊಳಕ್ ಆಗತ್ತಿಲ್ಲ, ಸಹಿಸ್ಕೊಳಕ್ ಆಗತ್ತಿಲ್ಲ. ವಯಸ್ಸಾದ ಮುದುಕ ಮುದುಕಿ ನಾವು ನಾವು ಜೀವನ ಹಾಳು ಮಾಡಕತ್ತವಂತ. ಅಯ್ಯೋ ದೇವ್ರ, ಅದನ್ನೆಲ್ಲ ಕೇಳ್ಕೊಂಡೆ ನನಗೆ ಬದುಕಿರಕ್ಕಾಗ್ವತ್ತು. ಬೆಳಕಾಗ್ಬಿಡ್ದು ನನ್ ತಗೊಂಡ್ಬಿಡಪ್ಪ, ನನ್ ತಗೊಂಡ್ಬಿಡು, ನನಗಾಗ್ವಲ್ತು. ನನ್ನ ಹೆಂಡತಿನ ಚಂದಾಗ ನೋಡ್ಕೊಳಕ ಕಮಲ ಹೋದಾಳ. ಇಬ್ಬರು ನಂತರ ಅವ್ರ ಅತ್ತಿ ಓದಿಟ್ಕೊಂಡ್ರೆ ಬೈತಾಳ. ನನಗೆ ನನ್ನ ಹೆಂಡತಿನಷ್ಟ ಆದ್ರ ಹೆಂಗೋ ನೋಡ್ಕೋತ. ಕಮಲವ್ರ ಮೇಲೆ ನನಗೆ ನಂಬಿಕೆ ಐತಿ. ನನ್ನ ತಗೊಂಡ್ಬಿಡಪ್ಪ ಜೀವನ, ನನ್ನ ಜೀವ ತಗೊಂಡ್ಬಿಡು, ನನಗೆ ಬದುಕಿರಕ ಆಗ್ವಲ್ತು, ಆಗ್ವಲ್ತು ದೇವ್ರ, ಆಗ್ವಲ್ತು.
ಇದನ್ನ ಯಾರಿಗೂ ಹೇಳಕ್ಕೂ ಆಗತ್ತಿಲ್ಲ, ಬಿಡಕ್ಕೂ ಆಗತ್ತಿಲ್ಲ. ಹೊಟ್ಟೆಯಾಗಿ ಇಟ್ಕೊಂಡ್ ಸಂಕಟ. ನಾನ್ ನೋವು ಅನುಭವಿಸತ್ತನ್ ದೇವ್ರ, ನೋವು ಅನುಭವಿಸತ್ತನು. ಎಲ್ಲ ಕಳ್ಕೊಂಡಿದ್ದು ಒಂದಾದ್ರ ಈಗ ಎಲ್ಲಾರ ಕಡೆಯಿಂದ ಅನಿಸ್ಕೋದು ಒಂದಾಗಿತ್ತು ನನಗ. ನನಗ ಬೇಡ ಈ ಜೀವನನ, ಬೇಡ ನನಗ. ನನ್ನ ಕರ್ಕೊಂಡ್ಬಿಡಪ್ಪ ತಂದೆ, ಕರ್ಕೊಂಡ್ಬಿಡು. ನನಗ ಬದುಕಕ್ಕಾಗತ್ತ. ನೀನ ಕರ್ಕೊಲಿಲ್ಲ ಅಂದ್ರ ನಾಳೆನ ಏನೋ ಕುಡ್ದ ಸತ್ತೋಗ್ಬಿಡ್ತಾನ. ಬ್ಯಾಡ. ಈ ಹಳ್ಳಿಯಾಗ ನಾವು ರೈತರು ಎಷ್ಟೆಲ್ಲ ಕಷ್ಟಪಟ್ಟು ಆಸ್ತಿ ಮಾಡಿದ್ವಿ, ಆದ್ರೆ ನನ್ನ ಮಗ ಎಲ್ಲ ಹಾಳು ಮಾಡಿದ. ಅವಾಗ ನಾನು ಸಾಯ್ಬೇಕಾಗಿತ್ತು. ಯಾಕಂದ್ರೆ ಒಂದೊಂದು ರೂಪಾಯಿ ಕೂಡಿ ತಗೊಂಡಿರುವಂಥ ಒಂದು ಹೊಲಗಳವು. ಅದ್ರಾಗ ಬೇರೆ ಬರೋ ಬೆಳೆಗೆ ನಾವು ಎಷ್ಟೆಲ್ಲ ಖುಷಿ ಪಟ್ಟ ಅದೇ ನಮ್ಮ ಇದಂತೇಳಿ ಅನ್ಕೊಂಡ ಜೀವನ ಮಾಡ್ತಿದ್ದು. ಆದ್ರೆ ಅವನು ಬರೋ ಏಡಿನ ಕಾಲಿಂದ ಬಂದ್ಬಿಟ್ಟ, ಹಂಗ ಮಾರಿಬಿಟ್ಟ. ಈಗ ನಮಗೆ ಏನು ಆಸರೆ ಐತಿ? ಏನೂ ಇಲ್ಲ. ಈ ಗುಡಿಸಲು ಮನಿ, ನನ್ನ ಹೆಂಡತಿ ಬಿಟ್ರೆ ಬೇರೆ ಏನೂ ಇಲ್ಲ. ಅದಕ್ಕಾಗಿ ನನಗೆ ಜೀವನನ ಬ್ಯಾಡ ಅಂತ ಅನಿಸ್ಬಿಟ್ಟತಿ ದೇವ್ರ, ಬ್ಯಾಡ ಅಂತ ಅನಿಸ್ಬಿಟ್ಟತಿ. ಬ್ಯಾಡ. ಸುಖ ಇದ್ದಾಗ ಇರುದು, ಕಷ್ಟ ಇದ್ದಾಗ ಸಾಯ್ಬೇಕು ಅಂತ ಅಲ್ಲ ದೇವ್ರ. ಆದ್ರೆ ಈ ಎಲ್ಲರ ಕಡೆಯಿಂದನೂ ಹಿಂಗ ಅನ್ಸ್ಕೊಂಡ ಬದುಕಾಕ ನನಗೆ ಆಗತ್ತಿಲ್ಲ, ನನಗಾಗತ್ತಿಲ್ಲ ದೇವ್ರ, ಆಗತ್ತಿಲ್ಲ. ನನ್ನ ಮಗ ಎಲ್ಲ ಹಾಳು ಮಾಡಿ ನನ್ನ ಸಂಸಾರನ ಎಲ್ಲ ನಾಶ ಮಾಡಿಬಿಟ್ಟ. ನಾಶ ಮಾಡಿದ. ಈಗ ಆಕಿ ಮಗುನ ತೆಗೆಸ್ಕೊತಾನ, ನನ್ನ ವಂಶನ ನಿರ್ವಂಶ ಮಾಡ್ತಾನಂತ ಅಂದ್ಬಿಟ್ಲು. ಯಾಕೆಂತ ಮಾತೆಲ್ಲ ಆಡಿದ್ಲು ಆ ಹುಡುಗಿ, ನನಗೊಂದು ಗೊತ್ತಿಲ್ಲ ದೇವ್ರ. ಇದನ್ನೆಲ್ಲ ನನ್ನ ಮನಸ್ಸಿನಾಗ ಇಟ್ಕೊಂಡು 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 ನನ್ನ ಮನಸ್ಸು ಸತ್ತು ಹೋಗ್ಬಿಟ್ಟತಿ. ಅದಕ್ಕೆ ನನ್ನನ್ನು ಕರ್ಕೊಂಡ್ಬಿಡಪ್ಪ ತಂದೆ, ಬೆಳಕಾಗುವಷ್ಟರಲ್ಲಿ ನೀನು ನನ್ನ ಕರ್ಕೋಬೇಕು, ಇಲ್ಲ ನಾನು ನಿನ್ನಂತೆ ಬಂದ್ಬಿಡ್ತಾನೆ. ಏನು ಮಾಡ್ತೀವೋ ಬಿಡ್ತೀವೋ ನಿನಗ ಬಿಟ್ಟಿರೋದು. ನನ್ನ ಹೆಂಡತಿ ಮಾತ್ರ ಚೆನ್ನಾಗಿರ್ಬೇಕು, ಆಕಿಗೆ ಯಾವುದೇ ರೀತಿ ತೊಂದರೆ ಆಗ್ದಂಗ ನೀನೇ ನೋಡ್ಕೋಬೇಕು. ನೋಡ್ಕೋತಾನಂತೇಳಿ ನನಗೆ ಮಾತು ಕೊಟ್ಟ. ನನ್ನ ಕರ್ಕೊಂಡು ಹೋಗು, ನನ್ನ ಕರ್ಕೊಂಡು ಹೋಗು ದೇವ್ರ, ನನ್ನ ಕರ್ಕೊಂಡು ಹೋಗು. ನನಗೆ ಬದುಕಿರಕ್ಕೆ ಆಗ್ವಲ್ತು, ಆಗ್ವಲ್ತು ದೇವ್ರ, ನನಗೆ ಆಗ್ವಲ್ತು. ಮನಸ್ಸಿನಾಗ ಎಷ್ಟು ನೋವು ಐತಂತೇಳಿ ನನಗೆ ಗೊತ್ತು ದೇವ್ರ, ನನಗೆ ಗೊತ್ತು. ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ರೈತರಂದ್ರ ಏನಂತ ಅನ್ಕೊಂಡ್ಬಿಟ್ಟಾರ. ಇದು ಬೆಳೆ ಬಂದಾಗ ಖುಷಿ, ಬೆಳೆ ನಾಶ ಆದಾಗ ಎಷ್ಟು ನಮ್ದ ಲುಕ್ಸಾನ್ ಆಗ್ತತಿ ಅಂತ ಯಾರಿಗ್ ಗೊತ್ತು? ನನ್ನ ಮಗನಿಗೆ ಏನು ಗೊತ್ತೈತೆ ಇದ್ರದೆಲ್ಲ? ಅವ್ನು ಕೇಳಿದಾಗೆಲ್ಲ ರೊಕ್ಕ ಕೊಟ್ಟು ಕೊಟ್ಟು ಕಳ್ಸಿನಿ. ಆದ್ರೆ ನನಗೆ ಮೋಸ ಮಾಡಿಬಿಟ್ಟು ನನ್ನ ಮಗ ಬೆನ್ನಿಗೆ ಚೂರಿ ಹಾಕಿಬಿಟ್ಟ. ಅದಲ್ಲ, ಇವತ್ತು ನಾನ ಮಗಳನ್ನ ತಗಸ್ಬೇಡವ ಕೂಸುನಂತ ಹೇಳಕ್ ಹೋದ್ರ ಮುಖದ ಮೇಲೆ ಹೊಡೆದಂಗೆ ಹೇಳು ನನ್ನ ಮೇಲೆ ಕೈ ಎತ್ತಿಬಿಟ್ಲು. ನನ್ನ ಮ್ಯಾಗ ಕೈ ಎತ್ತಿದ್ದು ಅದನ್ನ ನನಗೆ ಸಹಿಸ್ಕೊಳಕ್ ಆಗತ್ತಿಲ್ಲ ದೇವ್ರ, ಸಹಿಸ್ಕೊಳಕ್ ಆಗತ್ತಿಲ್ಲ. ನನಗೆ ಬದುಕಕ್ಕ ಆಗಲ್ತು. ಹುಟ್ಟಿದಾಗಿಂದ ಕಷ್ಟಪಟ್ಟು ಬೆಳೆದು ಬಂದಿರುವಂಥ ಜೀವನ ನಂದು. ನನ್ನ ಹೆಂಡ್ತಿನ ನನ್ನ ಮಾತು ಒಂದು ದಿನನೂ ಮೀರಿಲ್ಲ. ಆದ್ರೆ ಯಾವುದೋ ಒಂದು ಸಣ್ಣ ಹುಡುಗಿ ಕಡೆಯಿಂದ ನಾನು ಅನಿಸ್ಕೊಳ್ಳುವಂಥ ಒಂದು ಪರಿಸ್ಥಿತಿ ಬಂತಲ್ಲ ದೇವ್ರ, ಪರಿಸ್ಥಿತಿ ಬಂತು.
ಇದು ನನ್ನ ಹೆಂಡತಿಗೆ ಏನಾರ ಗೊತ್ತಾದ್ರ ಆಕೆ ನರಳಿ ನರಳಿ ಸಾಯ್ತ. ಅದಕ್ಕೆ ಇದು ನನ್ನ ಜೊತೆ ನನ್ನ ಹೋಗ್ಬಿಡ್ಬೇಕು, ಹೋಗ್ಬಿಡ್ಬೇಕು. ಕಮಲವಂತೂ ಮಾತು ಕೊಟ್ಟಾಳ, ಆಕೆ ಯಾರಿಗೂ ಹೇಳಲ್ಲ. ಹೇಳಬೇಡಂದ್ರೆ ಹೇಳು ಮಗಳಲ್ಲ ಆಕಿ. ಅದಕ್ಕೆ ಆಕಿ ಮ್ಯಾಲ ನಂಬಿಕೆ ಇಟ್ಕೊಂಡ ನಾನು ಸಾಯ್ಬೇಕಂತ ಅನ್ಕೊಂಡ್ಬಿಟ್ಟನ್ ದೇವ್ರ, ಅನ್ಕೊಂಡ್ಬಿಟ್ಟನು. ನನಗೆ ಈ ಜೀವ ಬೇಡ, ಈ ಜೀವನ ಬೇಡ, ಏನೂ ಬೇಡ. ಅವತ್ತವೆಲ್ಲ ಕಳೆದಾಗ ಅವತ್ತ ಸಾಯ್ಬೇಕು ಅಂತ ಅನ್ಕೊಂಡಿದ್ದು ನಾನು. ನನ್ನ ಹೆಂಡತಿ ಕೆರಿನೋ ಬಾವಿನೋ ನೋಡ್ಬೇಕು ಅಂತ ಅನ್ಕೊಂಡಿದ್ದು. ಆದ್ರ ಆದ್ರ ಇರ್ಲಿ ಅಂತೇಳಿ ನನ್ನ ಹೆಂಡತಿಗೋಸ್ಕರ ಬದುಕಿನಿ. ಆದ್ರೆ ಈಗ ಏನೈತಿ ನನಗೆ, ಈಗ ಏನೈತಿ ಅಂತ ನಾನು ಇರ್ಲಿ. ಮಗನ ಕಡೆ ಪ್ರೀತಿ ಉಕ್ಕಿ ಹರಿತತಿ ನನ್ನ ಹೆಂಡತಿಗೆ. ಆದ್ರ ಸೊಸಿ ನೋಡಿದ್ರ ಬಾಗಿಲಿಗೆ ಬಂದ್ರು ನಡಿ ಅಂತೇಳಿ ಚಪ್ಪಲ್ ತಗೊಂಡು ಹೊಡೆದಂಗೆ ಹೇಳ್ತಾಳ. ಅಂತದ್ರಾಗ ನಾವು ಅಲ್ಲಿ ಹೋಗಿ ಹೆಂಗಿರಾಕಾಗ್ತತಿ? ಅದಕ್ಕೆ ಬೇಡ ದೇವ್ರೆ, ಇದೆಲ್ಲ ಬೇಡ. ನಾನು ಬೆಳಿಗ್ಗೆ ಏಳು ವರ್ಷದಲ್ಲಿ ನನ್ನ ಜೀವ ಇರಬಾರ್ದು, ಎಲ್ಲರೂ ನನ್ನ ಮುಂದೆ ಕೂತ್ಕೊಂಡ ಅಳ್ತಿರ್ಬೇಕು, ಹಂಗಾಗ್ಬೇಕು. ಅದೇನ್ರ ಹಂಗಾಗ್ಲಿಲ್ಲ ಅಂದ್ರೆ ನಾನೇನಾರ ಕುಡ್ದ ಸತ್ತು ಹೋಗ್ತೇನೆ. ಅದು ನಾನು ಕುಡ್ದ ಸತ್ತು ಹೋಗ್ತಾನೆ ಅನ್ನೋಂಗಿರ್ಬಾರ್ದು. ಯಾಕಂದ್ರೆ ನೀನ ಕರ್ಕೊಂಡಂಗಿರ್ಬೇಕು. ನನ್ನ ಹೆಂಡತಿ ನಾನು ಏನಾರ ಕುಡ್ದು ಸತ್ತು ಹೋಗೇನಂದ್ರೆ ಆಕೆ ಸತ್ತು ಹೋಗಾಳ. ಏನೋ ಆಗಿ ಸತ್ತನಂತಂದ್ರೆ ನೀನ ಕರ್ಕೊಂಡು ಏನಾದ್ರು ಗೊತ್ತಾದ್ರೆ ಆಕೆ ಸಾಯಲ್ಲ, ಆಕೆ ಸಾಯಲ್ಲ. ಆಕೆ ನನ್ನ ಕಡೆಯಿಂದ ಮಾತು ತಗೊಂಡ ನೀವೇನು ಮಾಡ್ಕೊಳ್ಳೋದಿಲ್ಲ ಅಂತೇಳಿ. ಆಕೆಗೂ ನಾನು ಮಾತು ನನಗೂ ಕೊಟ್ಟಾಳ, ನಾನು ಏನು ಮಾಡ್ಕೋದಿಲ್ಲ ಅಂತೇಳಿ. ಅಂತದ್ರಾಗ ನಾನೀಗೇನಾರ ಮಾಡ್ಕೊಂಡ್ರೆ ತಪ್ಪಾಕತಿ. ಆದ್ರೆ ಇದನ್ನ ಮನಸ್ಸಿನಾಗೆಲ್ಲ ಇಟ್ಕೊಂಡ ಬದುಕಿರೋ ಶಕ್ತಿ ನನಗಿಲ್ಲಪ್ಪ ತಂದೆ, ನನಗಿಲ್ಲ. ನಾನು ಸಾಯ್ಬೇಕಷ್ಟ, ನಾನು ಸಾಯ್ಬೇಕು. ನನಗೆ ಬದುಕಿರೋಕ್ಕಾಗವಲ್ದು, ನಾನು ಸಾಯ್ಬೇಕು. ನನ್ನ ಕಣ್ಣು ಮುಚ್ಚಿ ತೆಗಿಬಾರ್ದು. ಈ ಮುಚ್ಚಿರೋ ಕಣ್ಣು ಮುಚ್ಚೆ ಹೋಗ್ಬೇಕು. ನಾನು ಬದುಕಬಾರ್ದು ದೇವ್ರ, ನಾನು ಬದುಕಬಾರ್ದು, ನಾನು ಬದುಕಬಾರ್ದು ದೇವ್ರ, ಬದುಕಬಾರ್ದು. ನನ್ನ ಹೆಂಡತಿ ಒಂದ್ಸರಿ ನೋಡಿ ಕಣ್ಣು ಮುಚ್ಚಿದ್ದೇನೆ. ಈ ಮುಚ್ಚಿರೋ ಕಣ್ಣ ನಾನು ಯಾವತ್ತೂ ಏನು ತೆಗಿಬಾರ್ದು. ಹಂಗೆ ನೀನು ಮಾಡಬೇಕು. ನಿನ್ನ ನಂಬಿರೋದಕ್ಕೆ ನೀನು ಮಾಡೇ ಮಾಡ್ತಿದ್ದಿ. ಹ್ಞೂ.
ರೀ ಯಾವಾಗ ಬಂದು ಮಕ್ಕೊಂಡ್ರಿ? ನಾನು ನೋಡೇ ಇಲ್ಲ. ನಾನು ನೋಡಿದಿರುವಾಗ ಬಂದು ಮಕ್ಕೊಂಬಿಟ್ರೇನು? ಹ್ಞೂ, ಜೋರು ನಿದ್ದೆ ಹೊಡ್ಯಾತರ ಅಂತ ಅನಿಸತಿ. ಯಾವಾಗ ಬಂದ್ರು ಏನೋ. ರೀ ಎದಿರ್ತಾರೆ ಇನ್ನೂ ಸ್ವಲ್ಪ ಮಕ್ಕೋತಾರ? ಇರ್ಲಿ ಇರ್ಲಿ, ಯಾವಾಗ ಬಂದರೆ ಏನೋ. ಇನ್ನೊಂದು ಸ್ವಲ್ಪ ಜರ ಮಕ್ಕೋರಿ, ಆಮೇಲೆ ಎಬ್ಸ್ತಾನಂತ. ಸಿಗವ ಎದ್ರೇನ? ನಾನು ಅವಾಗ ಎಬಸ್ಬೇಕು ಅನ್ಕೋನೆ, ಮಕ್ಕೊಂಡಿದ್ರಲ್ಲ, ಇರ್ಲಿ ಬಿಡು ಅಂತೇಳಿ ಸುಮ್ಮನೆ ಆದ್ನಿ. ಆರಾಮದಿರಿ ಚಿಗವ? ಓ ಕಮಲವ್ವ, ನೀನು ಯಾವಾಗ ಬಂದಿ? ನಿಮ್ಮ ಕಾಕನ ಜೊತೆ ಬಂದೇನ? ರಾತ್ರಿ ಎಷ್ಟು ಗಂಟೆಗೆ ಬಂದ್ರಿ? ನಾನು ಮಕ್ಕೊಂಬಿಟ್ಟಿದ್ನೇನಲ್ಲ, ಎಬ್ಸ್ಲೇ ಇಲ್ಲ. ಒಂದಿಟ್ಟು ಎಬ್ಸ್ಬೇಕಿಲ್ಲ, ಎದ್ದು ಊಟ ಗೀಟ ಮಾಡಿದ್ರಾಕೀತು. ಹ್ಞೂ, ರಾತ್ರಿನ ಬಂದದ ಚಿಗೋ, ಲೇಟ್ ಆತ. ಕಾಕ ಬ್ಯಾಡ, ನೀನು ಇಲ್ಲೇ ಬಂದ್ಬಿಟ್ಟು ನಮ್ಮ ಅಂತಕ ನಾವು ಅಷ್ಟೇ ಅದವು, ನಮ್ಮನ್ನ ನೋಡ್ಕೋರು ಯಾರ, ಅಲ್ಲಿ ಇದ್ದು ಏನು ಮಾಡ್ತಿದ್ದಿ, ಅವ್ರಿಗೆ ಬುದ್ಧಿ ಕಲ್ಸೋದೇನು ಬೇಕಾಗಿಲ್ಲವಾ, ಇಲ್ಲೇ ಬಂದ್ಬಿಡು ಅಂದರು. ಅದಕ್ಕೆ ನಾನು ಬಂದ್ಬಿಟ್ನಿ ಚಿಗವ. ಮತ್ತು ಪಾಪ ಕಾಕ ಅಷ್ಟು ಕರೆದಕ್ಕಾಗಿ ಮನಸ್ಸು ತಡಿಲಿಲ್ಲ, ಅದಕ್ಕೆ ಬಂದ್ಬಿಟ್ನಿ. ನಮ್ಮನ್ನ ನೋಡ್ಕೋರ ಯಾರಾದ್ರು ಇಲ್ಲೇ ಬಂದ್ಬಿಡು, ನಿಮ್ಮ ಚಿಗವನ್ನ ಚಂದಾಗ ನೋಡ್ಕೊ ಅಂದರು. ಆತು ತಗೋರಿ ಕಾಕಾರ ಅಂತೇಳಿ ಬನ್ನಿ, ಮತ್ತೆ ಏನು ಮಾಡೋದಿನ ಇರ್ಲಿ ಅಂತೇಳಿ ಬಂದ್ಬಿಟ್ನಿ ಕಾಕನ ಜೊತೆ ನಾನು. ಹ್ಞೂ, ರಾತ್ರಿನ ಬಂದು ನೀವು ಮಕ್ಕೊಂಡಿದ್ರೆ ಎಬ್ಸ್ಬೇಕಂದು ಬ್ಯಾಡ ಬಿಡ ಅಂತೇಳಿ ಸುಮ್ಮನೆ ಅದು. ಹ್ಞೂ, ಊಟ ಊಟ ಮಾಡಿದ್ವಿ ಚಿಗವ. ಹ್ಞೂ ಸರಿ ಸರಿ ಆಯ್ತು ಕಾಕ ಎಬ್ಸ್ರಿ. ಈ ರಾತ್ರಿನವರು ಏನು ತಿಂದಿಲ್ಲ, ಈಗಾರ ತಿಂತಾರ ನೋಡೋಣ.
ಹೌದನ, ನಾನು ತಿಂದು ಮಕ್ಕೊಂಡಾರನು ಅನ್ಕೊಂಡನ. ಮೊದ್ಲು ಇವು ಶುಗರ ಬಿ ಪಿ ಅಂಥವು ಇಂಥವೆಲ್ಲ ಇರ್ತಾವು. ತಿಂದು ಮಕ್ಕೊಳಕ್ಕೆ ಏನು ಇವರಿಗೆ ಬರೀ ಹೊಟ್ಟಿ ಖಾಲಿ ಇಟ್ಕೊಂಡು ಮಕ್ಕೋತಾರ ನೋಡು. ಅದ್ರಾಗ ಇವತ್ತ ಆಕಿ ಮನೆಗೆ ಬೇರೆ ಹೋಗಿ ಬಂದಾರ. ಆಕಿ ಏನಂದಾಳ ಏನೋ ಅನ್ನೋ ಹಂಗೆ ಆಗ್ಬಿಟ್ಟದ ನನಗೇನಾರ ಅನ್ಲನ ಆಕಿ ಸಸಿ ನಿಧಿ. ಅಯ್ಯೋ ಹೇಳ್ಬೇಕಂದ್ರೆ ಚಿಗವ ಕಾಕ ಅನಿಗೆ ಹಚ್ಕೊಂಡಾರು. ನಾನು ಹೇಳಂಗಿಲ್ಲ, ಅವ್ರ ಮಾತಿಗೆ ನಾನು ತಪ್ಪಂಗಿಲ್ಲ, ಅದು ನಿಮಗೂ ಗೊತ್ತೈತಿ. ಒಂದ್ಸರಿಗೆ ನಾ ಯಾರಿಗಾರ ಮಾತು ಕೊಟ್ರೆ ಅದು ನಾನು ಹೆಂಗೆ ಪಾಲಿಸ್ತೇನೆ ಅಂತ ಹೇಳಿ ನಾನು ನಿಮ್ಮ ಮುಂದೆ ಹೇಳೋಕ್ಕಾಗಂಗಿಲ್ಲ ಚಿಗವ, ಹೇಳೋಕ್ಕಾಗಂಗಿಲ್ಲ. ಏನು ಅಂದಿಲ್ಲ ಚಿಗವ, ಬಂದರು ಮಾತಾಡಿದ್ರು. ಆಕಿಗೆ ಆರಾಮಿರಕಿಲ್ಲ, ಮಾತಾಡ್ಕ್ಯಾಸ ಬಂದ್ರು ಕಾಕಾರ. ಆರಾಮಿಲ್ಲ ನಿಧಿಗೆ? ಅಯ್ಯೋ ನನಗಟ್ಟ ಹೇಳಿದ್ರು ನಾನು ಅಟ್ ನೋಡಿ ಬರ್ತಿದ್ನಲ್ಲ, ಏನಾಗೈತಿ ಜ್ವರ ಗಿರ ಬಂದವೇನ? ಇಂಥ ಹೋಟೆಲ್ ಇರ್ಬೇಕಾರ ಇವು ಬಂದ್ರೆ ಪಾಪ ಎಲ್ಲ ಹೆಂಗೆ ಮಾಡ್ಕೋತಾಳ. ನಾನು ಹೋಗಿ ಬಿಡ್ತಾನೆ ಬಿಡು, ನಾಳೆ ಹೋಗಿ ಬರ್ತಾನಂತ. ಬ್ಯಾಡ ಚಿಗವ, ನೀನು ಅಲ್ಲಿಗೆ ಹೋಗಬೇಡ, ನಾನೇ ಬಿಕ್ತ್ರು ಹೋಗಿ ಏನಾದ್ರು ಮಾಡಿಕೊಟ್ಟ ಬರ್ತಾನ, ನೀನು ಅಲ್ಲಿಗೆ ಹೋಗಕ್ಕೆ ಹೋಗಬೇಡ. ಕಾಕಾನೆ ಬಸ್ಸು ಸ್ವಲ್ಪ ಚಾ ಮಾಡಿ ಏನಾರ ಬ ಬನ್ನಾರ ಬ್ರೆಡ್ಡಾರ ತಿಂತ ನಾನು ಕೇಳೋನು. ಪಾಪ ಏನು ತಿಂದಿಲ್ಲ, ಹಸುವಾಗಿರ್ಬೇಕು. ಮತ್ತು ಹಂಗೆ ಉಪವಾಸ ಇದ್ರೆ ಮತ್ತು ಶುಗರ್ ಹೆಚ್ಚು ಕಡಿಮೆ ಆಗಲಿ ಬಿಡಲಿ, ಎಬ್ಸು. ರೀ ಏ ರೀ ಹೇಳ್ರಿ, ಯಾಕ್ರಿ ಇವತ್ತಿನ ಎಷ್ಟೊತ್ತು ಹತ್ರ ಮಕ್ಕೊಂಡ್ರಿ? ಬೆಳಿಗ್ಗೆ ಯಾವಾಗಲೂ ನಸಿಗ್ಲೆ ಎದ್ದ ತಾಸ ಹೊರಗೆ ಅಡ್ಡಾಡಿ ಬರೋರು ನೀವು ಒಂದು ರೌಂಡ, ಇವತ್ತಿನ್ನೂ ಮಕ್ಕೊಂಡ್ರಿ. ನಾನೇನೋ ರಾತ್ರಿ ಲೇಟ್ ಮಾಡಿ ಬಂದ್ರೇನೋ ಅದಕ್ಕೆ ಮಕ್ಕೊಂಡ್ರಿ ಅಂತ ಅನ್ಕೊನಿ. ಆದ್ರೆ ನೀವು ನೋಡಿದ್ರಿ ಇನ್ನೂ ಎದ್ದೇನೇ ಇಲ್ಲಪ್ಪ. ಹೇಳ್ರಿ ಹೇಳ್ರಲ್ಲ, ಚಾಗಿ ಕುಡಿ ಅಂತ ಹೇಳ್ರಿ, ರಾತ್ರಿ ಊಟನೂ ಮಾಡಿಲ್ಲ ಅಂತ ಹೇಳ್ರಿ. ರೀ ರೀ ಹೇಳ್ರಿಪ್ಪ. ಅಯ್ಯೋ ಕಾಕ ಯಾಕೆ ಹೇಳುವಾರು? ಏನ್ರ ಮನ್ಸಿಗೆ ಭಾಳ ತೊಗೊಂಡ್ಬಿಟ್ರನ? ಅಯ್ಯೋ ಅಂಜಿಗೆ ಬರತೈತಿ, ಕಾಲೆಲ್ಲ ನಡ್ಕಕತ್ತವಲ್ಲ. ಅಯ್ಯವ್ವ, ಅಲ್ಲಿದೇನಾರ ಮನಸ್ಸಿನಾಗ ಇಟ್ಕೊಂಡ ಇವ್ರು ಏನಾರ ಭಾಳ ಮನ್ಸಿಗೆ ತೊಗೊಂಡಾರನ? ಮೊದ್ಲ ಎದಿ ಅಂತ ಕೈ ಬೇರೆ ಇಟ್ಕೊಂಡಾರ. ಅಯ್ಯೋ ದೇವ್ರ ಶಿವನ, ಏನಾರ ಆತನ ಕಾಕಾಗ? ಹೋಗಿ ನೋಡ್ತಾನೆ ತಡಿ. ಯವ್ವ ಕಮಲಬಾಯಿ ಯಾಕೋ ಇವರು ಹೇಳೋಣ ವಾರ. ಯವ್ವ ನಾನು ಕೈ ಕಾಲ ತಣ್ಣಗಾಗ್ಯಾವ, ಒಂದಿಟ ನೀನು ಎಬ್ಸ್ಬಾವ. ಹ್ಞೂ ಹ್ಞೂ ಚಿಗವ್ವ, ನೀ ಸರಿ ಏನು ಸ್ವಲ್ಪ ಈ ಕಡೆ ಬಾ, ನಾನೇ ಎಬ್ಸ್ತಾನೆ ಕಾಕನ. ಕಾಕ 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 ಎದ್ದಳ ಕಾಕ, ಎಷ್ಟೊತ್ತು ಮಕ್ಕೊಂಡಿದಿ? ಎದ್ದಳ ಕಾಕ, ಯಾಕೆ ಇನ್ನೂ ಮಕ್ಕೊಂಡಿದಿ? ಅಯ್ಯೋ ಕಾಕನ ಮೈಯೆಲ್ಲ ಒಂಥರ ಅನ್ಸತೈತಿ, ಯಾಕೋ ಬಿರುಸು ಅನ್ಸತೈತಿ. ಇವ್ರು ಏನಾರ, ಅಯ್ಯೋ ಅಯ್ಯೋ ದೇವ್ರ, ಇದೊಂದು ಚಿಗ ಹೋಗ ಅರ್ಗಿಸ್ಕೊಳಕ್ ಆಗದಿರುವಂಥದ್ದು ಇದು. ಅಯ್ಯೋ ನನಗೆ ಕಾಲು ನಡ್ಗತ್ತಾವಲ್ಲ. ಕಾಕ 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 ಎದ್ದಳ ಕಾಕ, ಯಾಕೆ ಕಾಕ ಇನ್ನು ಮಕ್ಕೊಂಡಿದಿ?